ನೂರಾರು ವರ್ಷಗಳ ಬಳಿಕ ಪುನಃ ಆರಂಭವಾದ ಮರದ ಚಿಪ್ಸ್ ಸಾಗಾಣಿಕೆ ದುರದೃಷ್ಟವಶಾತ್ ಮೊದಲೇ ದಿನವೇ ಅಪಘಾತಕ್ಕೀಡಾಗಿದೆ. ವಿದೇಶದಿಂದ ಮರದ ಚಿಪ್ಸ್ ಹಡಗಿನ ಮೂಲಕ ವಾಸ್ಕೋ ಎಂಪಿಟಿಗೆ ತಲುಪುತ್ತವೆ ಮತ್ತು ಅಲ್ಲಿಂದ ಟ್ರಕ್ ಮೂಲಕ ದಾಂಡೇಲಿ ಪೇಪರ್ ಮಿಲ್ಗೆ ಸಾಗಾಣಿಕೆ ಮಾಡಲಾಗುತ್ತದೆ. ಕಳೆದ ನಾಲ್ಕರಿಂದ ಐದು ವರ್ಷಗಳಿಂದ ಈ ಸಾಗಾಣಿಕೆ ನಿಂತು ಹೋಗಿತ್ತು. ಆದರೆ ಇದೀಗ ಮತ್ತೆ ಪ್ರಾರಂಭಗೊಂಡಿದ್ದು, ಮೂವತ್ತೈದು ಸಾವಿರ ಟನ್ನ ಮೊದಲ ಮರದ ಚಿಪ್ಸ್ ಸಾಗಣೆ ಹಡಗು ವಾಸ್ಕೋ ಎಂಪಿಟಿಗೆ ಬಂದಿಳಿದಿದೆ. ಫೆಬ್ರವರಿ ಒಂದರಿಂದ ಈ ಮರದ ಚಿಪ್ಸ್ ಸಾಗಣೆ ಪ್ರಾರಂಭವಾಗಿದ್ದು, ಎರಡನೇ ಸಂಚಿಕೆ ಸಾಗಾಟಕ್ಕಿರುವ ಹದಿನಾಲ್ಕು ಚಕ್ರದ ಟ್ರಕ್ ರಾಮನಗರದ ಹತ್ತಿರದ ತಿರುವಿನಲ್ಲಿ ವೇಗ ನಿಯಂತ್ರಣ ತಪ್ಪಿ ಅಪಘಾತಕ್ಕೀಡಾಗಿದೆ. ಅಪಘಾತಕ್ಕೀಡಾದ ವಾಹನ ಚಾಲಕ ದಾಂಡೇಲಿ ಪೇಪರ್ ಮಿಲ್ಗೆ ಎರಡನೇ ಸಂಚಿಕೆ ಸಾಗಣೆ ಮಾಡಬೇಕಿತ್ತು. ಆದಾಗ್ಯೂ, ಮೊದಲ ಸಂಚಿಕೆಯನ್ನು ತಲುಪಿಸಿ ಅದನ್ನು ಮೊದಲ ಖಾಲಿ ಮಾಡಬೇಕು ಎಂಬ ಉದ್ದೇಶದಿಂದ ವೇಗ ಹೆಚ್ಚಿಸಿದಾಗ ನಿಯಂತ್ರಣ ತಪ್ಪಿ ಅಪಘಾತ ಸಂಭವಿಸಿದೆ. ಪ್ರಸ್ತುತ ಅನ್ಮೋಡ್ ಮಾರ್ಗದಲ್ಲಿ ಹಲವಾರು ಗುಂಡಿಗಳು ಇದ್ದು, ವಾಸ್ಕೋದಿಂದ ಮರದ ಚಿಪ್ಸ್ ಸಾಗಿಸುವ ವಾಹನಗಳಲ್ಲಿರುವ ಸರಕು ಚಾಲಕನ ಕೇಬಲ್ಗಿಂತಲೂ ಎತ್ತರದಲ್ಲಿ ತುಂಬಲಾಗುತ್ತದೆ. ಆದ್ದರಿಂದ ಈ ಮಾರ್ಗದಲ್ಲಿ ತುಂಬಾ ಎಚ್ಚರಿಕೆಯಿಂದ ಸಾಗಾಟ ಮಾಡಬೇಕಾಗುತ್ತದೆ. ನಿಯಮಗಳಿಗನುಸಾರವಾಗಿ ಚಾಲನೆ ನೀಡದಿದ್ದರೆ ಮುಂದೆಯೂ ಇಂಥ ಅಪಘಾತಗಳು ಸಂಭವಿಸುತ್ತದೆ ಎಂದು ತಿಳಿಸಲಾಗಿದೆ. Nikhil Asukar, K N N Kannada news, Ramanagara.